ಕೃಷ್ಣ ಜನ್ಮಾಷ್ಟಮಿ ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದು. ಇದು ಕೃಷ್ಣನ ಜನ್ಮವನ್ನು ಸ್ಮರಿಸಲು ಆಚರಿಸಲಾಗುವ ಹಬ್ಬ. ಕಂಸನ ಕ್ರೂರ ಶಾಸನದಲ್ಲಿ ಜನತೆ ಭಯಭೀತರಾಗಿ ಬದುಕುತ್ತಿದ್ದರು. ಒಂದು ದಿನ ತನ್ನ ಪ್ರೀತಿಯ ಅಕ್ಕ ದೇವಕಿಯನ್ನು ವಸುದೇವನೊಂದಿಗೆ ಮದುವೆ ಮಾಡಿಸುತ್ತಿದ್ದಾಗ ಆಕಾಶವಾಣಿಯು ಗುಡುಗಿನಂತೆ ಘೋಷಿಸಿತು, "ಓ ಕಂಸ, ನಿನ್ನ ಅಕ್ಕನ ಎಂಟನೇ ಸಂತಾನವೇ ನಿನ್ನ ಸಾವಿಗೆ ಕಾರಣವಾಗುವವನು." ಕಂಸನ ಮುಖದಲ್ಲಿ ಕ್ರೋಧದ ಕಪ್ಪು ಮೋಡ ಕವಿಯಿತು. ಅವನು ದೇವಕಿ ಮತ್ತು ವಸುದೇವರನ್ನು ಕಾರಾಗೃಹದಲ್ಲಿ ಬಂಧಿಸಿ ಜನಿಸಿದ ಪ್ರತಿಯೊಂದು ಮಗುವನ್ನು ನಿರ್ದಯವಾಗಿ ಕೊಂದನು. ಆದರೆ ಭಾದ್ರಪದ ಮಾಸ ಕೃಷ್ಣಾಷ್ಟಮಿಯ ಮಧ್ಯರಾತ್ರಿ ಕಾರಾಗೃಹದ ಒಳಗೆ ದಿವ್ಯ ಪ್ರಕಾಶ ತುಂಬಿತು. ಆಕಾಶದಿಂದ ಮಂಗಳ ಧ್ವನಿಗಳು ಮೊಳಗಿದವು. ಶ್ರೀಕೃಷ್ಣನು ನಗುನಗುತ್ತಾ ಅವತಾರಗೊಂಡರು. ಬಂಧನಗಳು ತಾನೇ ಸಡಿಲವಾದವು, ಬಾಗಿಲುಗಳು ತಾನೇ ತೆರೆಯಲ್ಪಟ್ಟವು. ವಸುದೇವನು ಮಳೆಯ ರಾತ್ರಿಯಲ್ಲಿ ಶಿಶುವನ್ನು ತಲೆ ಮೇಲೆ ಇಟ್ಟು ಯಮುನೆಯನ್ನು ದಾಟಿ ಗೋಕುಲ ತಲುಪಿದರು. ಅಲ್ಲಿ ಯಶೋದೆ ನಂದನ ಮನೆಗೆ ಮಗು ಹಸ್ತಾಂತರಿಸಿ ಅವರ ಹೆಣ್ಣು ಮಗುವನ್ನು ಮಥುರೆಗೆ ತಂದು ಕಂಸನಿಗೆ ನೀಡಿದರು. ಆಕೆ ಮಹಾಮಾಯೆಯಾಗಿ ರೂಪಾಂತರಗೊಂಡು ಕಂಸನಿಗೆ ಎಚ್ಚರಿಕೆ ನೀಡಿದಳು. ನಿನ್ನ ಅಂತ್ಯಕ್ಕೆ ಕಾರಣನಾದವನು ಈಗಾಗಲೇ ಸುರಕ್ಷಿತನಾಗಿದ್ದಾನೆ. ಕೃಷ್ಣನು ಬೆಳೆದಂತೆಯೇ ಅವರ ಮೋಹಕ ನಗು, ಬಾನ್ಸುರಿಯ ಮಧುರನಾದ ಗೋಪ ಗೋಪಿಕೆಯರ ಹೃದಯಗಳನ್ನು ಸೆಳೆದಿತ್ತು. ಕಾಳಿಂಗನ ಮೇಲೆ ನೃತ್ಯ ಮಾಡಿ ಯಮುನೆಯನ್ನು ಶುದ್ಧಗೊಳಿಸಿದನು. ಪೂತನ, ತೃಣಾವರ್ತ, ಬಕಾಸುರ, ಅಘಾಸುರ ಅನೇಕ ರಾಕ್ಷಸರನ್ನು ಸಂಹರಿಸಿದನು. ಅವನ ಪ್ರತಿಯೊಂದು ಲೀಲೆಯೂ ಒಂದು ದೈವ ಸಂದೇಶವನ್ನು ಹೊತ್ತಿತ್ತು. ಯುಗಗಳು ಕಳೆಯುತ್ತಿದ್ದಂತೆ ಕೃಷ್ಣನು ಕೇವಲ ದೇವತೆ ಮಾತ್ರವಲ್ಲ, ಧರ್ಮರಕ್ಷಕ, ಜ್ಞಾನಿ, ರಾಜತಂತ್ರಜ್ಞ ಎಂದು ಪ್ರಸಿದ್ಧನಾದನು. ಪಾಂಡವರು ಸಂಕಷ್ಟದಲ್ಲಿದ್ದಾಗ ಸದಾ ಅವರ ಬೆಂಬಲದಲ್ಲಿದ್ದನು. ಕುರುಕ್ಷೇತ್ರ ಯುದ್ಧದಲ್ಲಿ ಶಸ್ತ್ರ ಹಿಡಿಯದೆ ಅರ್ಜುನನ ಸಾರಥಿಯಾದನು. ಯುದ್ಧ ಭೂಮಿಯಲ್ಲಿ ಗೊಂದಲಗೊಂಡ ಅರ್ಜುನನಿಗೆ ಅಮರವಾದ ಭಗವದ್ಗೀತೆ ಉಪದೇಶ ನೀಡಿದನು. ನಿನ್ನ ಕರ್ತವ್ಯ ನೀನು ಮಾಡು, ಫಲದ ಬಗ್ಗೆ ಚಿಂತಿಸಬೇಡ ಎಂಬ ಸತ್ಯವನ್ನು ತಿಳಿಸಿದನು. ಅವರ ಮಾರ್ಗದರ್ಶನದಿಂದ ಪಾಂಡವರು ಜಯಶಾಲಿಗಳಾದರು. ಕೃಷ್ಣನ ಅಂತಿಮ ದಿನಗಳು. ಯಾದವ ವಂಶದಲ್ಲಿ ಉಂಟಾದ ಒಳಜಗಳದಿಂದ ಎಲ್ಲರೂ ಪರಸ್ಪರ ಹತ್ಯೆಗೈದರು.
ಪ್ರಭಾಸ ಕ್ಷೇತ್ರದಲ್ಲಿ ಬಾಣ ಬಿದ್ದ ಕೃಷ್ಣನು ಪರಮಪದಕ್ಕೆ ತೆರಳಿದರು. ದ್ವಾಪರಯುಗ ಮುಗಿದು ಕಲಿಯುಗ ಆರಂಭವಾಯಿತು. ಶ್ರೀಕೃಷ್ಣನ ಜೀವನ ಧೈರ್ಯ, ಜ್ಞಾನ, ಪ್ರೀತಿ, ಧರ್ಮಪಾಲನೆಯ ಸಂಕೇತ. ಅವನ ಕತೆ ಕೇವಲ ಪುರಾಣವಲ್ಲ, ಇದು ನಮ್ಮ ಬದುಕಿಗೆ ದಾರಿ ತೋರುವ ಶಾಶ್ವತ ದೀಪಸ್ತಂಭ.